ಬೆಳಗಾವಿ ತಾಲೂಕಿನ ಬೆಂಡಿಗೇರಿ ಗ್ರಾಮದಲ್ಲಿ ಸಾರ್ವಜನಿಕರು ಬಸ್ಸುಗಳು ಸರಿಯಾಗಿ ಬರದಿರುವ ಕಾರಣ ರಸ್ತೆ ತಡೆ. ಬೆಳಗಾವಿ ಜಿಲ್ಲೆಯ ಬೆಳಗಾವಿ ತಾಲೂಕಿನ ಬೆಂಡಿಗೇರಿ ಗ್ರಾಮದಲ್ಲಿ ಸರಿಯಾದ ಸಮಯದಲ್ಲಿ ಬಸ್ಸುಗಳು ಬರದೇ ಇದ್ದಿದ್ದರಿಂದ ಶಾಲಾ ಕಾಲೇಜುಗಳಿಗೆ ಹಾಗೂ ಕೆಲಸಗಳಿಗೆ ಹೋಗುವಂತ ಪ್ರಯಾಣಿಕರಿಗೆ ತುಂಬಾ ತೊಂದರೆಯಾಗುತ್ತಿದೆ. ಬೆಳಗಾವಿಯಿಂದ ಬರುವ ಬಸ್ಸುಗಳು ವಾಯಾ ಬೆಂಡಿಗೇರಿ, ಗಜಪತಿ ಗ್ರಾಮಗಳ ಮೂಲಕ ಕೂಕಡೊಳ್ಳಿ ಗ್ರಾಮಕ್ಕೆ ಹೋಗಲು ದಿನಕ್ಕೆ ಎರಡು ಬಸ್ಸುಗಳು ಮಾತ್ರ ಇದ್ದು ಅದು ಸರಿಯಾದ ಸಮಯಕ್ಕೆ ಬಾರದೇ ಇರುವುದರಿಂದ ವಿದ್ಯಾರ್ಥಿಗಳು ಮತ್ತು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು. ಮುಂಜಾನೆ ಎಂಟು ಗಂಟೆಗೆ ಕೂಕುಡೊಳ್ಳಿ ಗ್ರಾಮದಲ್ಲಿ ಬರಬೇಕಿದ್ದ ಬಸ್ಸು ಬೆಳಗಾವಿ ಡಿಪೋಯಿಂದ ಎಂಟು ಮೂವತ್ತಕ್ಕೆ ಬರುತ್ತಿದೆ. ಇದರಿಂದ ಮುಂಜಾನೆ ಕಾಲೇಜಿಗೆ ಹೋಗುವ ವಿದ್ಯಾರ್ಥಿಗಳಿಗೆ ತುಂಬಾ ತೊಂದರೆಯಾಗುತ್ತಿರುತ್ತದೆ. ಇದನ್ನು ಅಧಿಕಾರಿಗಳು ಆದಷ್ಟು ಬೇಗನೆ ಪರಿಹರಿಸಬೇಕು ಹಾಗೂ ಈ ಊರುಗಳಿಗೆ ಇನ್ನೂ ಎರಡು ಬಸ್ ವ್ಯವಸ್ಥೆ ಮಾಡಬೇಕೆಂದು ಒತ್ತಾಯಿಸಿದರು. ಮುಂಜಾನೆ ಬಂದಿರುವ ಬಸ್ಸು ಮತ್ತೆ ಸಂಜೆ ಹೊತ್ತಿಗೆ ಬರುತ್ತಿದ್ದು ಇದರಿಂದ ಸಂಚರಿಸಲು ತೊಂದರೆಯಾಗುತ್ತದೆ. ಈ ಕಾರಣದಿಂದ ಇಂದು ಬೆಂಡಿಗೇರಿ ಗ್ರಾಮದಲ್ಲಿ ವಿದ್ಯಾರ್ಥಿಗಳ ಜೊತೆ ಗ್ರಾಮಸ್ಥರು ಕೂಡಿ ಬಸ್ಸುಗಳನ್ನು ತಡೆದು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ವರದಿ ಬೆಳಗಾವಿ. ವರದಿಗಾರ Prashant Angadi, K S news twenty four into seven.
Kerala ಮಹಾಮಾಂತ್ರಿಕ ಜ್ಯೋತಿಷರು ಪಂಡಿತ್ ಮಾಧವನ್ ಪುದ್ವಾಳ್. ದೈವಶಕ್ತಿ ಮಂತ್ರಶಕ್ತಿಯಿಂದ ಪ್ರಸಿದ್ಧಿ ಪಡೆದಿರುವ ಇವರು ಎಷ್ಟೋ ಜ್ಯೋತಿಷರಲ್ಲಿ ಹಾಗೂ ದೈವ ದೇವರುಗಳಲ್ಲಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗದೆ ನೊಂದಿದ್ದರೆ ಯಾವುದೇ ಕಠಿಣ ಸಮಸ್ಯೆಗಳಿಗೂ ಜಾತಿ ಮತ ಭೇದವಿಲ್ಲದೆ ಸರ್ವರನ್ನು ಅನುಗ್ರಹಿಸುವ ಕೇರಳದ ಕೋಡಂಗಳೂರು ಭಗವತಿ, ಮಳಂಗಾವು ಚೊಟ್ಟಾನಿಕೆರೆ ಭಗವತಿ, ಕಾನತ್ತೂರು ನಾಲ್ವಾರ ದೈವಂ, ಭದ್ರಕಾಳಿ ರಕ್ತೇಶ್ವರಿ ದೈವಶಕ್ತಿಯಿಂದ ವಿದ್ಯೆ, ಉದ್ಯೋಗ, ಮದುವೆ, ಆರೋಗ್ಯ, ಸಂತಾನ, ಹಣಕಾಸು, ಮಾಟಮಂತ್ರ ಸಮಸ್ಯೆಗಳಿಗೆ, ಸ್ತ್ರೀ ಪುರುಷ ವಶೀಕರಣ, ಪ್ರೇಮ ವಿಚಾರ, ಅತ್ತೆ ಸೊಸೆ ಕಲಹ, ಸಾಲಬಾಧೆ, ಕೋರ್ಟ್ ಕಚೇರಿ, ಸತಿಪತಿ ಕಲಹ, ವ್ಯಾಪಾರ, ಆಸ್ತಿ ವಿಚಾರ, ಲೈಂಗಿಕ ಸಮಸ್ಯೆ, ಡೈವೋರ್ಸ್ ಪ್ರಾಬ್ಲಮ್, ವಿದೇಶ ಪ್ರಯಾಣ ಇನ್ನಿತರ ಯಾವುದೇ ಕಠಿಣ ಸಮಸ್ಯೆಗಳಿಗೆ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಕಾಣುತ್ತೀರಿ. ವಿಶೇಷ ಸೂಚನೆ: ಸ್ತ್ರೀ ಪುರುಷ ವಶೀಕರಣಕ್ಕೆ ಸಮ್ಮೋಹಿನಿ ಕವಚ ಮಾಡಿಕೊಡುತ್ತಾರೆ. ನಿಮ್ಮ ಎಲ್ಲ ಸಮಸ್ಯೆಗಳನ್ನ ಗುಪ್ತವಾಗಿ ಇಡಲಾಗುವುದು. ಹೆಚ್ಚಿನ ಮಾಹಿತಿ.
ಸಾಹೇಬ್ರ, ಟೈಮಿಂಗ್ ಏನೈತ್ರಿ? ಟೈಮಿಂಗ್ ಏನೈತ್ರಿ ಬಸ್ಸಿಂದ?
ಅದು ಎಂಟೂವರೆ ಕುಕಡೋಳಿಯಾಗ ಇರ್ಬೇಕ್ರಿ.
ಎಂಟುವರೆಗೆ ಟೈಮಿಂಗ್ ಕುಕಡೋಳಿ ಒಳಗೆ ಇರ್ಬೇಕು ರೀ.
ಹ್ಞೂ ರೀ.
ಹಾಂ ರೀ. ಈಗ ಅಲ್ಲಿಂದ ನೀವು ಎಂಟುವರೆಗೆ ಅಲ್ಲಿಂದ ಬಿಡತ್ತೀರಿ?
ನಾವಲ್ರಿ, ಇವ್ರಿ ಈಗ ಅವ್ರು ಇವತ್ತ ಬಂದಾರ್ರಿ.
ಹಾಂ, ಅದ ರೀ.
ಆ ಕಾಯಂ ಬರೋರು ಬಂದಿಲ್ರಿ ಅವ್ರು.
ಆ ಬಸ್ಸ ಕಾಯಂ ಬರಲ್ರಿ.
ಹಾಂ, ಅದ ಕಾಯಂ ಆದ್ರೆ ಬಸ್ ಟೈಮ್ ಸರಿ ಇಲ್ಲ.
ಬಸ್ ಪರ್ಮನೆಂಟ್ ಇಲ್ಲ, ಇನ್ನು ಬಸ್ ಏನು?
ಹಾಂ
ಏ ಕಾಯಂ ಬರೋರು ಬಂದಿಲ್ಲ, ಗಾಡಿ ಮಾತ್ರ ಅದ ಕಾಯಂ ರೀ.
ಹಾಂ
ಬಸ್ಸ ಇದ ಕಾಯಂ ಐತಿ.
ಹಾಂ
ಇವ್ರ ಬ್ಯಾರೆದವ್ರು ಬಂದಾರ್ರಿ ಅಂದ.
ಡ್ರೈವರ್ ಇವ್ರು ಚೇಂಜ್ ಆಗ್ಯಾರ.
ಹಾ, ಇಬ್ರು ಚೇಂಜ್ ಆಗ್ಯಾರ.
ಖರೆ ಟೈಮ್ ಮಾತ್ರ ಸೇಮ್ ಅರ್ಲ.
ಏನ್ ಲೇವ್ ನಕಲಿ ಮಾಡದಾನ ಇಂತಾದ ನೀವು
ಕಾಯಂ ಮಾಡೋರು ಹಂಗ ಮಾಡದಾರ್ರಿ, ಕಾಯಂ ಬರೋರು ಲೇಟ್ ಮಾಡಿ ಬರತಾರ.
ಏನಾಗೈತಿ?
ಸರ ಮಾತ್ರ ಬಸ್ ರೀ, ನಾವ್ರಿ ಕೂಡೋಳಿ ಬಸ್ ಬಿಡಿಸಿದ್ವಿ ರೀ.
ಹ್ಞೂ,
ಅದ್ರ ಸಂಬಂಧ ರೀ ಬಸ್ ರೀ ಎಂಟು ನಲ್ವತ್ತು ಏಳು ನಲ್ವತ್ತೈದಕ್ಕೆ ರೀ ಬಿಂಡಿಗೆ ದಾಟ್ಬೇಕಾದ್ರೆ ಅದ್ರ ಸಂಬಂಧ ರೀ ಅದು ಲೇಟ್ ಮಾಡಿ ಬರಾಯ್ತು. ಒಂಬತ್ತುವರೆಗೆ ಅದು ಬರ ಅದಕ್ಕೆ ಟೈಮಿಂಗ್ ಏನು ಮಾಡೋದಂತ ಇವತ್ತು ನಮಗೂ ರೀ.
ಅದರ ಬಸ್ ಸರಿಯಾಗಿಲ್ಲ.
ಅದ್ರ ಸಂಬಂಧ ಬಸ್ ತರ್ಬಿ ನಾವು ರೀ ಸ್ಟ್ರೈಕ್ ಮಾಡೀವಿ ರೀ. ಅದ್ರ ಸಂಬಂಧ ಏನೂ ಇಲ್ಲ ಮಾತ್ರ. ಇದ ಬಸ್ ಫುಲ್ ಆಗಿ ಬರತೈತೆ ಎಲ್ಲ ರೀ.
ಮತ್ತು
ಏನ್ರಿ ಬಸ್ ಎಲ್ಲ ಇದು ಇಷ್ಟು ಐದು ಮಂದಿ ಹಿಡ್ದತ್ ನೋಡಿ. ಒಟ್ಟ ಬಸ್ ಇರಲಿ, ಎರಡು ಬಸ್ನಾಗ ಯಾವ ಒಟ್ಟ ಒಂದು ಮೂರು ತಿಂಗಳು ಆತ್ ನೋಡಿ, ಇಷ್ಟು ಹಿಂಗಾಗೈತೆ ಬಸ್.
ಎರಡು ದಿವಸದಿಂದ ಯಾವ ಊರಿಗೆ ಯಾವ ಊರಿಗೆ ಬಂದಿಲ್ಲ?
ಒಂದು ವರ್ಷ ಆತ್ರಿ.
ಯಾವ ಊರಿಂದ ಯಾವ ಊರಿಗೆ ಬಂದಿಲ್ಲ?
ಹಾಂ ರೀ, ಕುಡೋಳಿ ಟು ಬೆಳಗಾವಿ ರೀ.
ಎಲ್ಲಿಂದ? ಹಾಂ, ಕುಕಡೋಳಿ ಊರಿಗೆ ಬರಾತಿಲ್ಲ.
ಕುಡೋಳಿ ಊರು ಟೈಮಿಂಗ್ ಸರಿ ಬರೋ ಆತದ್ರಿ, ಏನು ಮಾಡಕ್ ಬರೋದ್ರಿ?
ಎಷ್ಟು ಬಸ್ ಬರ್ತಾವ ಒಟ್ಟ?
ಹಾಂ, ಏನ್ರಿ?
ಎಷ್ಟು ಬಸ್ ಬರ್ತಾವ ಊರಿಗೆ? ಎಷ್ಟು ಬಸ್ ಬರ್ತಾವ?
ಊರಿಗೆ ರೀ ಎರಡು ಬಸ್ ಬರ್ತಾವ್ರಿ.
ಒಂದು ದಿನಕ್ಕೆ ಎರಡು ಬಸ್ ಬರ್ತಾವ?
ಹಾಂ ರೀ. ಚಿಕ್ಕಟೋಳಿ ಅದು ಕುಡೋಳಿ.
ಅದ ಒಂದು ದಿನಕ್ಕೆ ಎರಡು ಬಸ್ ಅಷ್ಟ.
ಹಾಂ ರೀ.
ಟೈಮಿಂಗ್ ಅದು?
ಟೈಮಿಂಗ್ ರೀ ಒಂದ್ ರೀ ಎಂಟು ನಲ್ವತ್ತೈದಕ್ಕೆ ಬರ್ಬೇಕ್ರಿ ಬೆಂಡಿಗೇರಿ ರೀ. ಒಂದ್ ರೀ ಎಂಟುವರೆಗೆ ಬರ್ಬೇಕ್ರಿ.
ಮತ್ತು ಇದರಿಂದ ಏನಾಗತ್ತೆ ಕಾಲೇಜ್ಗೆ?
ಇದರಿಂದ ಎಲ್ಲ ಟೈಮಿಂಗ್ ಒಂದು ಟೈಮಿಂಗ್ ತರ್ಬಾರ. ಒಂದು ಬಸ್ ತರ್ವಾತ್ರಿ, ಮ ಒಂದು ಬಸ್ ರೀ ಟೈಮಿಂಗ್ ಬರ್ವಾತ್ರಿ. ಟೈಮಿಂಗ್ ಸರಿ ಸಾಲಿಗೆ ಹೋಗಕ ಸಮಸ್ಯೆ ಆಗ ಸಾಲಿಗೆ ಹೋಗಕ ಎಲ್ಲ ರೀ.
ಅಲ್ಲ, ನಿಮ್ಮ ಕಾಲೇಜ್ಗಳಿಗೆ ಸಾಲಿ ಟೈಮಿಗೆ ಕರೆಕ್ಟ್ ಬರಂಗಿಲ್ಲ.
ಬರಂಗಿಲ್ಲ ಅದು ರೀ.
ಈಗ ಏನು ಮಾಡೋರು? ಈಗ ಯಾರು ಬರತ್ತಾರ?
ಈಗ ಮತ್ತೆ ಬಸ್ ಅವ್ರು ಬರೋ ಮಟ್ಟ ಬಸ್ ಬಿಡುದಿಲ್ಲ ಅವ್ರು.
ಡಿಪೋದವ್ರು ಬರ.
ಹಾಂ, ಡಿಪೋದಾಗ ಬರೋ ಮಟ್ಟ ಬಸ್ ಬಿಡ್ರಿ.